ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ನಾನು Kantha. Welcome back to my YouTube channel. ನನ್ನ ಎಲ್ಲ ಕತೆ ನಿಮ್ಮ ಜೊತೆ. ಫ್ರೆಂಡ್ಸ್, ಇವತ್ತು ಹಾಗಲಕಾಯಿ ಚಿಪ್ಸ್ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಅಂತ ನೋಡೋಣ. ಹಾಗಲಕಾಯಿ ಎಲ್ಲ ಫಸ್ಟು ತೊಳೆದು ಇಟ್ಕೊಂಡಿದ್ದೀನಿ. ತೊಳೆದಿಟ್ಟು ನೋಡಿ ಈ ಥರ ಸ್ಲೈಸ್ ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ತೆಳ್ಳಗೆ ತಿನ್ನ ಕಟ್ ಮಾಡಿಕೊಂಡು ಒಂದು 10 ನಿಮಿಷ ಉಪ್ಪು ನೀರಲ್ಲಿ ನೆನೆಸಿಟ್ಟಿದ್ದೀನಿ. ಯಾಕೆಂದರೆ ಸ್ವಲ್ಪ ಕಹಿ ಎಲ್ಲ ಕಡಿಮೆ ಆಗಲಿ ಅಂತ. ಈ ಥರ ಉಪ್ಪು ನೀರಲ್ಲಿ ನೆನೆಸಿಟ್ರೆ ಕಹಿ ಸ್ವಲ್ಪ ಕಡಿಮೆ ಆಗುತ್ತೆ. ತಿಂದೇ ಇರೋರಿಗೆ, ತಿನ್ನೋರ್ಗೆ ಓಕೆ, ತಿಂದೇ ಇರೋರ್ಗೆ ಈ ಥರ ಮಾಡ್ಕೊಳ್ಳಿ. ಇಲ್ಲ ಕಹಿ ತಿಂತೀವಿ ಅನ್ನೋಂಗಿದ್ರೆ ಹಾಗೆ ಮಾಡ್ಕೊಬೋದು. ವಾಶ್ ಮಾಡಿ ಸ್ಟ್ರೈಟಾಗಿ ಉಪ್ಪಲ್ಲೇನು ನೆನೆಸೋದು ಬೇಡ, ಹಾಗೆ ಮಾಡ್ಕೊಬೋದು. ನೋಡಿ, ನಾನು ಅದು ಒಂದು 10 ನಿಮಿಷ ನೆನೆಸಿಟ್ಟಿದ್ದೆ. ನಮ್ಮ ಮನೆಯಲ್ಲಿ ಹಾಗಲಕಾಯಿಯೇ ತಿನ್ನಲ್ಲ ಅಂತಿದ್ರು. ಈಗ ನಾನು ಮಾಡೋದ್ರಿಂದ ತಿಂತಾರೆ. ಪಲ್ಯ ಆಗಲಿ ಗೊಜ್ಜಾಗಲಿ ಎಲ್ಲ ಥರನೂ ತಿಂತಾರೆ. ಈಗ ಬನ್ನಿ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ. ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಉಪ್ಪು, ಕಾರ್ನ್ಫ್ಲೋರ್, ಗ್ರ್ಯಾಂಡ್ ಫ್ಲೋರ್, ಕಾರ್ನ್ಫ್ಲೋರ್ ಅಂದರೆ ಜೋಳದ ಹಿಟ್ಟು, ಮತ್ತು ಸ್ವಲ್ಪ ಫುಡ್ ಕಲರ್, ಸ್ವಲ್ಪ ಇಂಗು, ಮತ್ತು ಅಚ್ಚ ಖಾರದ ಪುಡಿ. ಇಷ್ಟೇ ಸಿಂಪಲ್ಲಾಗಿ ಮಾಡೋ ರೆಸಿಪಿ ಇದು. ನೋಡಿ, ಇದಕ್ಕೆ ಎಲ್ಲ ತೊಳೆದು ಇಟ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಹಾಗಲಕಾಯಿ ಎಲ್ಲ ಉಪ್ಪು ನೀರಲ್ಲೆಲ್ಲ ನೆನೆಸಿದ್ದೆ ಅಲ್ವಾ, ಎಲ್ಲ ಹೊರಗಡೆ ತೆಗೆದು ನೀರೆಲ್ಲ ಸ್ವಲ್ಪ ಸೋರ್ಕೊಳ್ಳಿ ಅಂತ ಇಟ್ಟಿದ್ದೀನಿ. ಆಮೇಲೆ ನೋಡಿ, ಒಂದು ಬಟ್ಲಿಗೆ ಇದೆಲ್ಲ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿ ಫಸ್ಟ್ ಮಿಕ್ಸ್ ಮಾಡ್ಕೊಬೇಕು. ಫುಡ್ ಕಲರ್ ಯೂಸ್ ಮಾಡೋದು ಅಷ್ಟೊಂದು ಹೆಲ್ದಿ ಅಲ್ಲ, ಆದರೂ ಏನೋ ಅವಶ್ಯಕತೆ ಇದ್ದಾಗ ಮಾಡಲೇಬೇಕು ಅಂದಾಗ ಸ್ವಲ್ಪ ಮಾಡಿಕೊಂಡ್ರೆ ಓಕೆ. ನಾನು ಡೈಲಿ ಎಲ್ಲ ಯೂಸ್ ಮಾಡಲ್ಲ. ಗರಂ ಮಸಾಲ, ಖಾರದ ಪುಡಿ, ಕಾರ್ನ್ಫ್ಲೋರ್, ಗ್ರ್ಯಾಂಡ್ ಫ್ಲೋರ್ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಉಪ್ಪು ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಫಸ್ಟ್ ಹಿಟ್ಟೆಲ್ಲ ಮಿಕ್ಸ್ ಮಾಡ್ಕೊಬೇಕು. ಸ್ವಲ್ಪ ಸ್ವಲ್ಪ ಇಂಗು, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಮತ್ತು ಖಾರ ನಿಮ್ಮ ಇಷ್ಟ, ಜಾಸ್ತಿ ತಿನ್ನೋರು ಸ್ವಲ್ಪ ಚಿಲ್ಲಿ ಪೌಡರ್ ಜಾಸ್ತಿನೇ ಹಾಕ್ಕೊಳ್ಳಿ. ಮೀಡಿಯಮ್ ಅಂದರೆ ಸ್ವಲ್ಪ ಮೀಡಿಯಮ್ ಆಗಿ ಹಾಕ್ಕೊಳ್ಳಿ ಸಾಕು. ಒಂದು ಸ್ಪೂನ್, 1.5 ಸ್ಪೂನ್ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಇದೆಲ್ಲ ಫಸ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಮತ್ತು ಹಾಗಲಕಾಯಿ ಮೇಲೆ ಹಾಕಿನೂ ಸ್ವಲ್ಪ ನೀರು ಚುಮ್ಸ್ಕೊಂಡು ಚುಮ್ಸ್ಕೊಂಡು ಮಾಡ್ಕೊಬೋದು. ಬೇಡ, ಈ ಥರ ಮಾಡಿದ್ರೆ ತುಂಬ ಚೆನ್ನಾಗಿ ಇಟ್ಕೊಳ್ಳುತ್ತೆ ಅಂತ ಈ ಥರನೇ ಮಾಡ್ಕೊಳ್ಳಿ. ಸ್ವಲ್ಪ ನೀರು ಹಾಕಿ ಎಲ್ಲ ಆಮೇಲೆ ಫಸ್ಟ್ ಎಲ್ಲ ಹಿಟ್ಟೆಲ್ಲ ಕಲಸಾದ್ಮೇಲೆ ಮಿಕ್ಸ್ ಮಾಡಾದಮೇಲೆ ಆಮೇಲೆ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿ. ಎಲ್ಲ ತುಂಬ ತಿನ್ನಾಗಿ ಮಾಡೋಕ್ಕೆ ಹೋಗಬೇಡಿ, ಸ್ವಲ್ಪ ತಿಕ್ಕಾಗೆ ಮಾಡಿ. ಏಕೆ ಅಂದರೆ ಅದೆಲ್ಲ ಹಿಡ್ಕೊಬೇಕಲ್ವ, ಹಾಗಲಕಾಯಿಗೆಲ್ಲ ಹಿಡ್ಕೊಬೇಕಲ್ವ ಅದು, ಅದಕ್ಕೋಸ್ಕರ ನೋಡಿ ಈ ಕನ್ಸಿಸ್ಟೆನ್ಸಿಯಲ್ಲಿದ್ದರೆ ಸಾಕು ಹಿಟ್ಟು. ಮತ್ತು ಒಂದೊಂದು ಸಾರಿ ಮೊಟ್ಟೆ ಹಾಕ್ಕೊಂಡ್ರು ಓಕೆ, ಕೋಟಿಂಗ್ಗೆ ಇನ್ನೂ ತುಂಬ ಚೆನ್ನಾಗಿ ಇಟ್ಕೊಳ್ಳುತ್ತೆ. ನಾನು ಹಾಕಿಲ್ಲ ಇವತ್ತು, ಫ್ರೈಡೇ ಅಲ್ವಾ, ಫ್ರೈಡೇ ಇವತ್ತು ಪೂಜೆ ಎಲ್ಲ ಮಾಡಿದ್ದೆ ಅಂತ ಏನು ಮೊಟ್ಟೆ ಏನು ಹಾಕಿಲ್ಲ. ಹಾಕಿದ್ರು ಟೇಸ್ಟು ಇರುತ್ತೆ ಮತ್ತು ಕೋಟಿಂಗು ಚೆನ್ನಾಗಿ ಬರುತ್ತೆ ಮೊಟ್ಟೆ ಹಾಕೋದ್ರಿಂದ.
ಹಿಟ್ಟೆಲ್ಲ ಎಲ್ಲ ಕಲಿಸ್ಕೊಂಡಾದ್ಮೇಲೆ ಮತ್ತೆ ಹಾಗಲಕಾಯಿ ಹಾಕಿ ಇದನ್ನೆಲ್ಲ ಮಿಕ್ಸ್ ಮಾಡಿ ಒಂದು 10 ನಿಮಿಷ ಹಾಗೆ ಇಟ್ಬಿಡಿ. ಹಾಗಲಕಾಯಿಗೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಇಟ್ಕೊಂಡಿರುತ್ತೆ. ಫ್ರೆಂಡ್ಸ್, ಇದಂತೂ ಡಯಾಬಿಟೀಸ್ ಇರೋರಿಗೆ ತುಂಬಾ ಒಳ್ಳೆಯದು ಇದು. ಮತ್ತು ಮೆಟಬಾಲಿಸಮ್ ಬ್ಯಾಲೆನ್ಸ್ ಮಾಡುತ್ತೆ ಅಂತಲೂ ಹೇಳ್ಬೋದು. ನೋಡಿ, ಎಲ್ಲ ಕಲಸಿ ಇಡ್ತಾ ಇದ್ದೀನಿ. ಆಯಿತು, ಒಂದು 10 ನಿಮಿಷ ಹಾಗೆ ಇಟ್ಬಿಡಿ. ಫ್ರೆಂಡ್ಸ್, ಯಾರೆಲ್ಲ ನೋಡ್ತಿದ್ದೀರೋ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮ್ಗೆ ಯಾವುದೇ ಥರ ಚಾರ್ಜಸ್ ಆಗಲ್ಲ. ನೋಡಿ, ಕಲಸಿದ್ದೆಲ್ಲ ಆಯಿತು. ಒಂದು 10 ನಿಮಿಷ ಹಾಗೆ ಇಡೋಣ. ಆಯಿತು, 10 ಮಿನಿಟ್ ಆಗಿದೆ. ನೋಡಿ, ಬಾಣಲಿ ಇಟ್ಟಿದ್ದೀನಿ. ಬಾಣಲಿ ಎಣ್ಣೆ ಕಾಯಿಸ್ಕೊತಾ ಇದ್ದೀನಿ. ಕಾಯ್ತಾ ಇದೆ ಎಣ್ಣೆ. ಸ್ವಲ್ಪ ಲೋ ಫ್ಲೇಮಲ್ಲೇ ಇದನ್ನು ರೋಸ್ಟ್ ಮಾಡ್ಕೊಳ್ಳಿ. ಯಾಕೆಂದರೆ ಹೈ ಫ್ಲೇಮ್ ಇಟ್ಟರೆ ಬೇಗ ರೋಸ್ಟ್ ಆಗಿಬಿಡುತ್ತೆ, ಒಂಥರ ಸೀದೋದಂಗೆ ಆಗಿಬಿಡುತ್ತಲ್ಲ, ಅದಕ್ಕೆ. ನೋಡಿ, ಈ ಥರ ಒಂದೊಂದೇ ಬಿಡಿ ಎಣ್ಣೆಯಲ್ಲಿ. ಬೇಕ್ರಿಗಳಲ್ಲಾದರೆ ತುಂಬ ತುಂಬ ಮಾಡಬೇಕಲ್ವ, ಅವರು ಎತ್ತತ್ತಿ ಹಾಕ್ತಾ ಇರ್ತಾರೆ ಒಂದೇ ಸಾರಿ, ಒಂದೊಂದು ಕೈಯಲ್ಲಿ ಈ ಥರ ಎತ್ತಿ ಎತ್ತಿ ಒಂದೇ ಸಾರಿ ಹಾಕ್ತಾ ಇರ್ತಾರೆ ಮುದ್ದೆ ಮುದ್ದೆ ಥರನೇ. ನಾವು ಸ್ವಲ್ಪ ಸ್ವಲ್ಪ ಮಾಡ್ಕೊತೀವಿ. ಈಗ ಒಂದೊಂದೇ ಎಣ್ಣೆಯಲ್ಲಿ ಬಿಟ್ಟರೆ ಚೆನ್ನಾಗಿರುತ್ತೆ, ಅಂಟ್ಕೊಳ್ಳಲ್ಲ ಒಂದಕ್ಕೊಂದು. ಚೆನ್ನಾಗಿ ರೋಸ್ಟ್ ಮಾಡಿ, ಇದು ಕ್ರಿಸ್ಪಿ ಆಗೋವರೆಗೂ ರೋಸ್ಟ್ ಮಾಡಬೇಕು. ಇಲ್ಲಾಂದರೆ ಒಂಥರ ಸಾಫ್ಟಾಗಿದ್ದರೆ ಚೆನ್ನಾಗಿರಲ್ಲ ತಿನ್ನೋಕ್ಕೆ ಇದು. ನೋಡಿ, ಆಗಿದೆ, ಕರೆಕ್ಟಾಗಿ ಆಗಿದೆ ಇದು. ಟಿಶ್ಯೂ ಇದ್ದರೆ ಒಂದು ಯೂಸ್ ಮಾಡ್ಕೊಳ್ಳಿ. ನಮ್ಮ ಮನೇಲಿ ಟಿಶ್ಯೂ ಖಾಲಿ ಆಗಿದೆ, ಅದರಿಂದ ನಾನು ಡೈರೆಕ್ಟ್ ಪ್ಲೇಟ್ಗೆ ಹಾಕ್ತಾಯಿದ್ದೀನಿ. ಟಿಶ್ಯೂ ಹಾಕೋದ್ರಿಂದ ಆಯಿಲೆಲ್ಲ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಅದು, ಅದಕ್ಕೋಸ್ಕರ. ನೋಡಿ, ಆಯಿತು. ಇದ್ರ ಮೇಲೆ ಸ್ವಲ್ಪ ಕರಿಬೇವು ಕರಿದು ಹಾಕಿದ್ರು ಚೆನ್ನಾಗಿರುತ್ತೆ, ಸ್ವಲ್ಪ ಆನಿಯನ್ ಹಾಕಿದ್ರು ಚೆನ್ನಾಗಿರುತ್ತೆ, ಲೆಮನ್ ಹಾಕಿದ್ರು ಚೆನ್ನಾಗಿರುತ್ತೆ. ಅವ್ರವ್ರ ಇಷ್ಟ, ಅವ್ರವ್ರ ಟೇಸ್ಟ್ ತಕ್ಕಂತೆ ಅವರು ಮಾಡ್ಕೊಂಡು ತಿನ್ಬೋದು. ಏನೆಲ್ಲ ಮತ್ತು ಸಾಸ್ ಜೊತೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ಊಟದ ಜೊತೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಯಾವ ಥರ ಯಾರಿಗೆ ಯಾವ ಥರ ಬೇಕೋ ಆ ಥರ ತಿನ್ಕೊಬೋದು. ಮತ್ತು ಅನ್ನ ಸಾಂಬಾರು, ಅನ್ನ ರಸಮ್ ಯಾವುದ್ರ ಜೊತೆ ಬೇಕಾದರೂ ತಿನ್ಕೊಬೋದು. ಟೀ ಕಾಫಿ ಜೊತೆ ಎಲ್ಲ ಯಾವ ಥರ, ಅದೇ ಯಾರ್ಯಾರಿಗೆ ಯಾವ ಥರ ಇಷ್ಟ ಆಗುತ್ತೋ ಆ ಥರ ತಿನ್ಕೊಬೋದು. ಫ್ರೆಂಡ್ಸ್, ಹಾಗಲಕಾಯಿ ಚಿಪ್ಸ್ ಇಷ್ಟ ಆಗಿತ್ತು, ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಒಂದು ಕಮೆಂಟ್ ಮಾಡಿ ಹೇಗಿತ್ತು ಅಂತ. ನೋಡಿ, ನೋಡೋಕ್ಕೆ ತುಂಬಾ ಚೆನ್ನಾಗಿದೆ, ತಿನ್ನೋದಕ್ಕೂ ಅಷ್ಟೇ ತುಂಬ ಚೆನ್ನಾಗಿತ್ತು. ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thanks for watching.